ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ತುಂಬ ಹಿಂದಿನ ವಿಡಿಯೋ. ಅಂದರೆ ಅಮ್ಮ ಬಂದಿದ್ದಾಗ ನಾನು ಅಮ್ಮ ಕೂತ್ಕೊಂಡು ಹೂವು ಕಟ್ತಾಯಿದ್ದೀವಿ. ಅಂದರೆ ದೇವಸ್ಥಾನಕ್ಕೆ ಹೋಗೋದಿತ್ತು ಅವತ್ತು, ಅದಕ್ಕೋಸ್ಕರ ಹೂವು ಕಟ್ಕೊಳ್ತಾ ಇದ್ದೀವಿ. ಹಂಗೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಹಾಗೆಯೇ ಹಿಂದಿನ ದಿನಗಳು ನನಗೆ ನೆನಪಾಯಿತು. ಆ ಒಂದು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ದುಃಖ ಹಂತ ಹಂತವಾಗಿ ಬರ್ತಿರುತ್ತವೆ. ಆದರೆ ಕಷ್ಟದ ದಿನಗಳು ಬಂದಾಗ ಅವು ಜೀವನದ ದೊಡ್ಡ ಪರೀಕ್ಷೆಯಾಗುತ್ತವೆ. ಹಣದ ಕೊರತೆ, ಆರೋಗ್ಯದ ಸಮಸ್ಯೆ, ಕುಟುಂಬದ ಅಸಮಾಧಾನ, ಕೆಲಸದ ಒತ್ತಡ ಇಂತಹ ಅನೇಕ ಕಾರಣಗಳಿಂದ ಒಬ್ಬ ವ್ಯಕ್ತಿ ಸಂಕಷ್ಟಕ್ಕೆ ಸಿಲುಕ್ತಾನೆ. ಕಷ್ಟದ ದಿನಗಳಲ್ಲಿ ಆ ವ್ಯಕ್ತಿ ಅನೇಕ ನೋವುಗಳನ್ನು ಅನುಭವಿಸ್ತಾನೆ. ತನ್ನ ಆಪ್ತರಿಂದ ಸಹಾಯ ಸಿಗದೆ ಕೆಲವೊಮ್ಮೆ ಒಂಟಿತನವನ್ನು ಕೂಡ ಅನುಭವಿಸ್ತಾನೆ. ಆತ್ಮವಿಶ್ವಾಸ ಕುಸಿದ್ರೂ ಕೂಡ ಕಷ್ಟದ ದಿನಗಳು ಶಾಶ್ವತವಲ್ಲವೆಂಬ ಅರಿವು ಅವನಿಗೆ ಧೈರ್ಯ ನೀಡುತ್ತೆ. ಇಂತಹ ಸಂದರ್ಭದಲ್ಲಿ ತಾಳ್ಮೆ, ಧೈರ್ಯ ಮತ್ತು ಶ್ರದ್ಧೆಯೇ ದೊಡ್ಡ ಶಕ್ತಿಯಾಗಿರುತ್ತೆ. ಕಷ್ಟವು ನಮ್ಮಲ್ಲಿ ಜೀವನದ ನಿಜವಾದ ಅರ್ಥವನ್ನು ಕಲ್ಪಿಸುತ್ತೆ. ಅದು ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತೆ ಮತ್ತು ಸಂತೋಷದ ದಿನಗಳ ಮೌಲ್ಯವನ್ನು ತಿಳಿಸುತ್ತೆ. ಒಬ್ಬ ವ್ಯಕ್ತಿಯ ಕಷ್ಟದ ದಿನಗಳು ಅವನ ಬದುಕಿನಲ್ಲಿ ಅಡಚಣೆ ತರ್ಬೋದು, ಆದರೆ ಅವು ಅವನಿಗೆ ಹೊಸ ಅನುಭವ, ಬಲ ಮತ್ತು ಬದುಕನ್ನು ಬದಲಿಸುವ ಪಾಠಗಳನ್ನು ನೀಡುತ್ತೆ. ಇದು ಒಂದು ಕಾಲದಲ್ಲಿ ನನ್ನ ಜೀವನದ ಒಂದು ಭಾಗ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಸುಮಾರು ಹಿಂದಿನ ದಿನಗಳ ಒಂದು ಕಾಲ ಅಂತಲೇ ಹೇಳ್ಬೋದು. ಯಾಕಂದರೆ ಈ ದಿನಗಳನ್ನು ನೋಡಿಕೊಂಡು ನಾನು ಈ ಮಟ್ಟಕ್ಕೆ ಬಂದಿರೋದು. ಮನುಷ್ಯನಿಗೆ ಬಡತನ ಅನ್ನೋದು, ಜೀವನದಲ್ಲಿ ಇನ್ನೂ ಬದುಕಬೇಕು ಅನ್ನೋ ಛಲ ಹುಟ್ಟೋದು ಈ ಬಡತನ ಕಷ್ಟಗಳಿಂದಲೇ ಅಂತೆ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಅನುಭವಿಸಿ ಹಂತ ಹಂತವಾಗಿ ನೋಡಿಕೊಂಡು ನಾವು ಇವತ್ತು ಈ ಒಂದು ಸ್ಥಾನಕ್ಕೆ ಬಂದಿರೋದು. ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಹೆಂಗೆ ಅಂತಂದರೆ, ಇಲ್ಲ ಹೆತ್ತ ಅಪ್ಪ ಅಮ್ಮ ಇರಬೇಕು, ಇಲ್ಲ ಕಟ್ಕೊಂಡಿದ್ದ ಗಂಡ ಇರಬೇಕು. ಇವರಿಬ್ಬರೂ ಇಲ್ಲ ಅಂತಂದರೆ ನಿಜವಾಗಲೂ ಪ್ರಪಂಚದ ಮೇಲೆ ಭಾರಿ ಕಷ್ಟ ಇರುತ್ತೆ ನಾವು ಜೀವನ ಮಾಡೋದು. ನನ್ನ ಕಣ್ಮುಂದೆನೇ ಎಷ್ಟೊಂದು ಜನ ಹೆಣ್ಮಕ್ಳನ್ನ ನೋಡ್ತಾ ಇದ್ದೀನಿ. ಎಷ್ಟು ಕೇವಲವಾಗಿ ನೋಡ್ತಾರೆ ಅಂತಂದರೆ ನಿಜವಾಗ್ಲೂ ಅದು ಬಾಯಲ್ಲಿ ಹೇಳೋಕ್ಕೆ ಸಾಧ್ಯವಿಲ್ಲ. ಅಷ್ಟು ಕೀಳಾಗಿ ನೋಡ್ತಾರೆ ಹೆಣ್ಮಕ್ಳನ್ನ. ಹೆಣ್ಮಕ್ಳು ಅಂತಲೇ ಅಲ್ಲ, ಗಂಡಸ್ರುಗಳ್ನೂ ಅಷ್ಟೇ. ಯಾರೂ ಅವ್ರಿಗೆ ಆಧಾರ ಇಲ್ಲ, ಬೆನ್ನಿಂದೆ ಸಪೋರ್ಟ್ ಇಲ್ಲ ಅಂತಂದರೆ ಅವ್ರಿಗೊಂಚೂರು ಮರ್ಯಾದೆ ಇಲ್ಲ, ಗೌರವ ಇಲ್ಲ. ಹೆಂಗಂದ್ರೆ ಹಂಗೆ ಮಾತಾಡಿಸ್ತಾರೆ. ಅವ್ರಿಗೆ ರೆಸ್ಪೆಕ್ಟು ಅನ್ನೋದೇ ಇರೋದಿಲ್ಲ. ಎಲ್ಲೇ ಹೋಗಿರ್ಬೋದು, ಎಲ್ಲೇ ಆಗಿರ್ಬೋದು, ಸಂಬಂಧಗಳಲ್ಲಾಗಿರ್ಬೋದು, ಬೇರೆಯವರಾಗಿರ್ಬೋದು, ಎಲ್ಲೇ ಹೋಗಿರ್ಬೋದು, ಅವರು ಯಾವ ಕಡೆಯೂ ಅವ್ರಿಗೆ ರೆಸ್ಪೆಕ್ಟು ಅನ್ನೋದೇ ಇರೋದಿಲ್ಲ. ಒಳ್ಳೆ ಬಟ್ಟೆ ಹಾಕಿರಬೇಕು, ಒಳ್ಳೆ ಶೋಕಿ ಮಾಡ್ತಾ ಇರಬೇಕು, ಒಳ್ಳೊಳ್ಳೆ ತಿಂತಾ ಇರಬೇಕು, ಕೈ ತುಂಬ ದುಡ್ಡಿರಬೇಕು, ಕೈ ತುಂಬ ದುಡಿಮೆ ಇರಬೇಕು. ಇದೆಲ್ಲ ಇದ್ರೇ ಮತ್ತು ಅವರು ಒಂದು ರೆಸ್ಪೆಕ್ಟು, ಬೆಲೆ, ಗೌರವ ಅನ್ನೋದು ಕೊಡ್ತಾರೆ ಮನುಷ್ಯನಿಗೆ. ಇಲ್ಲಾಂದರೆ ಒಂಚೂರು ಮರ್ಯಾದೆನೂ ಇಲ್ಲ, ಗೌರವನೂ ಇಲ್ಲ, ಇನ್ನೊಂದು ಇಲ್ಲ, ಮತ್ತೊಂದು ಇಲ್ಲ. ಆ ರೀತಿ ಮಾತಾಡಿಸ್ತಾರೆ ಜನಗಳನ್ನ. ಆ ರೀತಿ ನೋಡಬಾರ್ದು. ನನ್ನ ಪ್ರಕಾರ ನೋಡೋದಾದರೆ ಬಡವರು ಸಾಹುಕಾರರು ಅಂತ ನೋಡಬಾರ್ದು. ಇರೋರ್ನೂ ಅಲ್ಲೇ ಹಾಕೋದು, ಇಲ್ದೋರ್ನೂ ಅಲ್ಲೇ ಹಾಕೋದು ಎತ್ಕೊಂಡೋಗಿ. ಇರೋರು ಇಲ್ದೋರು ಅಂತ ಯಾವತ್ತೂ ಕೀಳಾಗಿ ನೋಡೋಕೆ ಹೋಗ್ಬಾರ್ದು. ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವರು ಮಾತ್ರ ಅಷ್ಟೇ. ಕೆಲವರು ಎಷ್ಟು ಚೀಪಾಗಿ ನೋಡ್ತಾರೆ ಅಂತಂದರೆ ಅಷ್ಟು ಚೀಪಾಗಿ ಬಿಹೇವ್ ಮಾಡ್ತಾರೆ ಜನಗಳನ್ನು. ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ಬರನ್ನ ನೋಡಿದೆ ನಾನು, ಅದ್ರ ಬಗ್ಗೆ ನಾನು ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತ ನಾನು ಇದ್ರ ಬಗ್ಗೆ ಮಾತಾಡಿದ್ದು ಅಷ್ಟೇ. ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ, ಯಾರೂ ಏನೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ನನಗೆ ಮನಸ್ಸಿಗೆ ಏನು ಅನ್ನಿಸ್ತೋ ಅದನ್ನು ಹೇಳಿದೆ ಅಷ್ಟೇನೆ. ದುಡ್ಡಿರಬೇಕು ಒಪ್ಕೊಳ್ತೀನಿ, ದುಡ್ಡಿಲ್ದಂಗೆ ಯಾರೂ ಬದುಕೋಕ್ಕಾಗಲ್ಲ ಪ್ರಪಂಚದ ಮೇಲೆ. ದುಡ್ಡಿರಬೇಕು ಅಂದರೆ ಏನು ಮಾಡಬೇಕು? ಮರ್ಯಾದೆಯಾಗಿ ದುಡಿತಾ ಇರಬೇಕು, ಅದರಲ್ಲೂ ಒಳ್ಳೆ ರೀತಿಯಾಗಿ ದುಡಿಬೇಕು, ಒಳ್ಳೆ ದುಡ್ಡನ್ನು ಸಂಪಾದನೆ ಮಾಡಬೇಕು. ಮೋಸ, ದರೋಡೆ, ಕಳ್ತನ ಈ ಥರ ಮಾಡಿದವರೆಲ್ಲ ಚೆನ್ನಾಗೇ ಬದುಕ್ತಿದ್ದಾರೆ. ಏನೂ ಮಾಡಿಲ್ಲ, ನಿಯತ್ತಾಗಿ ದುಡ್ಕೊಂಡು ಬಾಳೋರೆಲ್ಲ ಅವಮಾನನ ಅನುಭವಿಸ್ತಾ ಇದ್ದಾರೆ ಇವತ್ತಿನ ಕಾಲದಲ್ಲಿ. ಅವಮಾನನೇ ಒಂದಲ್ಲ ಒಂದಿನ ಸನ್ಮಾನ ಅಂತ ಹೇಳ್ತಾರೆ, ಅದು ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ಯಾವತ್ತಾದರೂ ಒಂದಲ್ಲ ಒಂದಿನ ದೇವ್ರ ದಾರಿ ತೋರಿಸೇ ತೋರಿಸ್ತಾನೆ, ಅದಕ್ಕೆ ನಾವೇ ಸಾಕ್ಷಿ ಅಂತಲೇ ಹೇಳ್ಬೋದು. ಈಗ ಒಂದು ತಕ್ಕ ಮಟ್ಟಕ್ಕೆ ಇದ್ದೀವಿ ಅಂತಂದರೆ ನಿಜವಾಗ್ಲೂ ನಮ್ಮ ತಾಳ್ಮೆನೇ, ನಮ್ಮ ಧೈರ್ಯನೇ ನಮಗೆ ಆಧಾರ, ಮೂಲ ಶಕ್ತಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಧೈರ್ಯವಾಗಿರಿ, ತಾಳ್ಮೆ ಕಳ್ಕೊಬೇಡಿ. ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ, ಒಂದಲ್ಲ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯಲ್ಲೇ ಇರಬೇಕಾಗುತ್ತೆ. ಯಾವತ್ತೂ ಅಷ್ಟೇ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗತ್ತೆ, ನೆಗೆಟಿವ್ ಆಗಿ ಯಾವತ್ತೂ ಥಿಂಕ್ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ನಾವು ಯೋಚನೆ ಮಾಡಬೇಕು, ನೂರಾರು ಆಲೋಚನೆಗಳು ಬರುತ್ತೆ. ಹಂಗಂತ ಒಳ್ಳೇದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಬೇಕು, ಕೆಟ್ಟದನ್ನ ಮಾತ್ರ ತೆಗ್ದಾಕ್ಬಿಡ್ಬೇಕು. ಯಾವತ್ತೂ ನಾವು ಕೆಟ್ಟದ ಕಡೆನೇ ಹೋದರೆ ಅದು ನಮ್ಗೆ ಕೆಟ್ಟದ್ದೇ ಕಾಣ್ತಾ ಇರುತ್ತೆ, ಒಳ್ಳೇದ್ರ ಕಡೆ ಹೋದರೆ ನಮಗೆ ಒಳ್ಳೇದೇ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಯತ್ತಾಗಿ ಬದುಕಿದ್ರೆ ದೇವರು ಒಂದಲ್ಲ ಒಂದಿನ ದಾರಿ ಬಿಟ್ಟೇ ಬಿಡ್ತಾನೆ, ನಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಿಯತ್ತಾಗಿ ಬದುಕಬೇಕು, ಒಳ್ಳೆ ಮನಸ್ಸಿಟ್ಕೊಂಡು ಒಳ್ಳೆಯದೇ ಯೋಚನೆ ಮಾಡ್ಕೊಂಡು ಬದುಕ್ತಾ ಇದ್ದರೆ ನಿಜವಾಗ್ಲೂ ನಮಗೆ ಒಳ್ಳೇದಾಗೇ ಆಗುತ್ತೆ. ನಿಮ್ಮಷ್ಟಕ್ಕೆ ನೀವು ಇದ್ಕೊಂಡು ಒಳ್ಳೆ ಮನಸ್ಸಿಟ್ಕೊಂಡು ಮನಸ್ಸಲ್ಲಿ ಒಳ್ಳೇದನ್ನು ಬಯಸ್ಕೊಂಡು ನಾವು ಮುಂದಕ್ಕೆ ನಡೀತಾ ಹೋದರೆ, ಸಾಗ್ತಾ ಹೋದರೆ ದೇವರು ತಾನಾಗಿ ತಾನು ದಾರಿ ಬಿಡ್ತಾನೆ. ಮನ್ಸಲ್ಲಿ ಕೆಟ್ಟದ್ದು ಬಯಸಿ ಬಾಯಲ್ಲಿ ಒಳ್ಳೆ ಮಾತಾಡಿಕೊಂಡು ನಡ್ಕೊಂಡು, ಮನಸ್ಸಲ್ಲೇ ನಿಯತ್ತಿಲ್ಲ, ಒಳ್ಳೆತನ ಇಲ್ಲ ಅಂತಂದರೆ ದೇವರು ಯಾವತ್ತೂ ದಾರಿ ಬಿಡಲ್ಲ. ಮನ್ಸಲ್ಲಿ ನಿಯತ್ತು ಇಟ್ಕೊಬೇಕು, ಒಳ್ಳೆತನ ಬಯಸ್ತಾ ಇರಬೇಕು, ನಾವು ಮುಂದಕ್ಕೆ ಹೋಗ್ತಾ ಇರಬೇಕು. ಇನ್ನೊಬ್ರದ್ದು ನಾವು ಯೋಚನೆ ತೆಗ್ದಾಕ್ಬಿಡ್ಬೇಕು ತಲೆಯಿಂದ. ಬರೀ ನಾವು ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಮಕ್ಕಳು, ನಮ್ಮ ಗಂಡ ಅನ್ನೋದ್ರಲ್ಲಿ ಯೋಚನೆ ಮಾಡಿಕೊಂಡು ನಾವು ನಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ನಮಗೆ ನಾವು ಟೈಮ್ ಕೊಟ್ಕೊಬೇಕು. ಈ ಪ್ರಪಂಚದ ಮೇಲೆ ಈ ಜನಗಳ ಮಧ್ಯೆ ನಾವು ಒಳ್ಳೆ ರೀತಿಯಾಗಿ ಬದುಕೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಒಂದು ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.